ಎಷ್ಟೊತ್ನಲ್ಲಿ ಬಂದವ್ವ? ಈಗ ಬಂದೆ ಕಣ್ಚಿಕವ. ನೀನು ಎಲ್ಲ ಚೆನ್ನಾಗಿದಾರ ಮನೇಲಿ? ಹ್ಞೂ, ಎಲ್ಲರೂ ಚೆನ್ನಾಗವ್ರೆ. ಇನ್ಯಾಕೆ ನೀನೇ ಕೈಲಾಗಿದೆಯಲ್ಲ? ಓ, ಇನ್ನೇನು ಮಾಡೋದು ದೊಡವ, ಇನ್ನೇನು ಮಾಡೋದು? ಇನ್ನೇನು ಮಾಡಿ, ವಯಸ್ಸಾಯ್ತು, ಸಣ್ಣಾಗ್ದಾನೆ ಇರಕ್ಕದ. ನನಗಿಂತ ವಯಸ್ಸಾಗಿದ್ದದ ಹೆಂಗಂತಾಳು ನೋಡು, ವಯಸ್ಸಾಗದೆ ಅಂದ್ಬಿಟ್ಟು ಆಡಾಡ್ ಬಿದ್ದೋಗ್ಲಿ. ಹೆಂಗಿದಾರು? ನಮ್ಮೂರಿನ ತಂದದಲ್ಲ ಮುಂಡೆ ಇದ್ರದ್ರ ಮುಂಡೆ ಶಿವಮ್ಮನ ಮಗಳು ಹೆಂಗ್ ಬದುಕ್ತಿದ್ದಾಳೆ, ಚೆನ್ನಾಗಿದ್ದಾಳೆ. ಅವ್ವ, ಅವಳಿಗೆ ಏನು ಕಮ್ಮಿ ಆಗಿದ್ದದ ಮಗ? ಅಯ್ಯೋ, ಯಾರು ಗಣ್ಣು ಎಲ್ಲಿ ಹೇಳದ್ ಮಾತು ಕೇಳ್ತಾನೆ, ಹತ್ತು ಹೇಳಿದ ಮಾತು ಕೇಳ್ತಾಳೆ. ಅವಳದೆ ಆಟ ಕುಂತದೆ ಕಣವ್ವ. ಏನು ಸೊಸೆಯ ಒತ್ತಿ ಮೆರೆಸ್ತಾ ಕುಂತವ್ರೆ ಗೊತ್ತಾ? ಅವನು ಕಣ್ಣಿಗೆ ಬೇಕಾಗಿದ್ದ ಏನು ಬೇಕು, ಯಾವ ಶಾಲೆ ಬೇಕು, ಏನು ಬೇಕು ಎಲ್ಲನೂ ಬೇಕಾದಂಗೆ ತಂದು ಕೊಡ್ತಾನೆ ಕಣ್ಮಗ. ವಾರ ವಾರಕ್ಕೂ ಪಿಕ್ಚರ್ ಕರ್ಕೊಂಡು ಹೋಗೋದೇನು, ಅಲ್ಲಿ ಯಾವ್ದು ಯಾವ್ಯಾವ ಆಟ ಆಡ್ತಾವ್ರೆ, ಅವ್ರ ಆಟಗಳ ನನ್ನ ಕಣ್ಣಲ್ಲಿ ನೋಡೋಕಾಯ್ತಿಲ್ಲ ಕಣ್ಣು ಮಗ. ಕಾಳಿ ಆದ್ ಮಟ್ಟಿಗೆ ಆಡ್ತಾವ್ರೆ ಮನ ಹಾಳು ಮುಂಡೆ ಮಕ್ಕಳು. ಏನು ಮಾಡಿಯವ್ವ, ನಾನು ಆದಷ್ಟು ಪ್ರಯತ್ನ ಪಟ್ಟೆ. ನಿನಗೆ ಗೊತ್ತಲ್ಲ ನನ್ನ ಬುದ್ಧಿ. ಯಾರೇ ಅಚ್ಚುಕಟ್ಟಾಗಿರೋದು ನೋಡಿದ್ರೆ ನಂಗೆ ಸಂಕಟ ಬಂದಂಗೆ ಆಯ್ತದೆ. ಈಗ ನಾವು ಅಚ್ಚುಕಟ್ಟಾಗಿದ್ರ ಅಲ್ವಾ, ಇನ್ನೊಬ್ರು ಅಚ್ಚುಕಟ್ಟಾಗಿರ್ಲಿ ಅಂತ ಬಯಸಕ್ಕೆ ಇವಳೆ ಅಂತ ಕರುಬ್ಲಿ ನಮ್ಮ ದೊಡವ ಅಂತ ಅನ್ಕೊಂಡು ಏನೋ ಯಾರ ಮನೇಲಿ ಯಾರ ನಗ್ನಗಿತ್ತ ಚೆಂದಾಗಿದ್ಬಿಟ್ರೆ ನನಗೆ ಓಸಿ ಕೋಪ ಅಲ್ಲ ಕಣ್ಮೋಗ. ಕತ್ಕೊಂಡು ಬೇಯ್ತದೆ ಹೊಟ್ಟೆ ಒಳಗೆ ಬೆಂಕಿ ಕೊತ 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 ಕೊತ್ತನೆ ಕುದೀತದೆ ಕಣ್ಕಾಳಿ, ನಿಜವಾಗ್ಲೂ ಸುಳ್ಳಲ್ಲ. ಅಯ್ಯೋ, ನನಗೂ ಹಂಗೆ ಕಣ್ ದೊಡವ, ನನಗೂ ಹಂಗೆ ನಿನ್ ಥರನೇ ನನಗೂ. ನನಗೆ ಯಾರು ಚೆನ್ನಾಗವ್ರೆ ಅಂದರೆ, ಒಂದು ಉಟ್ಕಡ ತೊಟ್ಕೊಂಡವ್ರೆ ಅಂದರೆ ಹೊಟ್ಟೆಗೆ ಬೆಂಕಿ ಬಿದ್ದಂಗೆ ಆಯ್ತದೆ. ನಮ್ಗಿಲ್ದವ್ದು ಅವ್ರಿಗೆ ಯಾಕಿರ್ಬೇಕು? ಯಾಕೆ ದೊಡವ ಇರಬೇಕು ಹೇಳು ಅವ್ರಿಗೆ? ನಮಗಿರೋದು ನಮ್ಗಿಲ್ದವದ್ದು ಅವ್ರಿಗೆ ಇರಬೇಕು ಅನ್ನೋದು ಏನಿದ್ದದು? ನೀನು ನನಗೆ ಕಂದಡವ ನನಗೂ ದೊಡವ ಒಂದು ಮಾತು ಹೇಳ್ತೀನಿ ಕೇಳು. ಹೆಂಗಾರು ಮಾಡಿ ಅವ್ರ ಮನೆ ಹಾಳು ಮಾಡ್ಬೇಕಂದಡವ. ಹೆಂಗಾರು ಮಾಡಿ ಅವ್ರನ್ನ ಒಬ್ರಿಗೊಬ್ರು ಆಗ್ದಂಗೆ ಮಾಡಬೇಕು. ಆ ಶಿವಮ್ಮ ಯಾವ ದುರಂಕಾರದಲ್ಲಿ ತೇಲ್ತಾವಳೆ ಅಂದಿಯೇ, ಸಖತ್ ದುರಂಕಾರ ಕಂದಡವ, ಸಖತ್ ದುರಂಕಾರದಲ್ಲಿ ತೇಲ್ತಾ ಕುಂತಾವಳೆ. ಅವಳನ್ನ ಹೆಂಗಾರು ಮಾಡಿ ಅವ್ರನ್ನ ಮಟ್ಟ ಹಾಕ್ನೇಬೇಕು. ಅಳಿಮೈ ಹೇಳ್ದಂಗೆ ಕೇಳ್ತಾನೆ, ಮಗಳಿಗೆ ಚೆನ್ನಾಗಿ ನೋಡ್ಕೊಂಡವ್ರೆ ಅಂದ್ಬಿಟ್ಟು ಅಹಂಕಾರ ಮುಂಡೆಗೆ ದರ್ದ್ರ ಮುಂಡೆ ಏನ ಚಾಡಿ ಹೇಳಿ ಹೇಳಿ ಅದೇ ಹೆಣ್ಣು ಇದು ಈ ಇವಳು ಶಿವಮ್ಮನ ಬೀಗ್ತಿಯ ಶಿವಮ್ಮನ ಇದೇ ಇವನು ಕಣಪ್ಪ ಅದು ಸೋಮಶೇಖರನ್ನ ಅಕ್ಕನ್ನ ಆದ್ನಿ ನಮ್ಮೂರು ಕೊಟ್ಟದಲ್ಲ. ಹ್ಞೂ ಕಣ್ ಹೇಳವ ಗೊತ್ತು ಕಂತೆ. ಆ ಕತೆ ಅವಡಿ ನಾನು ಹೇಳ್ದಂಗೆ ಕೇಳ್ಕೊಂಡಿದ್ಲು ಕನ್ನ ದೊಡವ. ಅಷ್ಟು ಚೆಂದಾಗಿದ್ದೋಳ್ನ ಯಾವ ಮಟ್ಟಿಗೆ ಮಾಡ್ಬಿಟ್ರು ಗೊತ್ತಾ? ಯಾವ ಮಟ್ಟಿಗೆ ನನಗೆ ಬಂದು ಕಣ್ಣು ನೆನದಿ ಹಿಡ್ಕೊಂಡು ತಲೆ ಮುಂದೆ ಹಿಡ್ಕೊ ಹೊಡಿತಾಳೆ. ಆ ನನ್ನ ಮಗ ಆ ಸಿದ್ಧ ಆ ಹೂವಪ್ಪನ ತಿನ್ಕೊಂಡವನೇ. ನನ್ನ ಮಗನಿಗೆ ಯೋಗ್ಯತೆ ಇದ್ದವನಿಗೆ ಏನೋ ಒಂದು ಹೆಣ್ಣು ಸಿಕ್ತು ಅಂದ್ಬಿಟ್ಟು ನನ್ನ ಮಗ ಏನು ಯಾರಿಗೂ ಸಿಗ್ಬಾರ್ದಲ್ಲಿ ಸಿಕ್ಕಾಳೆ ಚೆಲುವೆ ಅನ್ಕೊಂಡು ನನಗೆ ಹೊಡೆದ ಕುಂತ ನನಗೆ ಕೆಪಲ್ಕೆ ಅವೆಲ್ಲ ಯತ್ನೆ ಮಾಡಿ ಮಾಡಿ ಹಿಂಗೆ ಸಣ್ಣಾಗಿರೋದು ಕಂದಡಮ್ಮ ನಾನು. ಇಲ್ಲಾಂದ್ರೆ ಯಾಕೆ ಸಣ್ಣ ಆಯ್ತಿದೆ ನಾನು? ನನಗೆ ಯಾವ ಥರ ಮಾಡ್ತಾರೆ ಗೊತ್ತಾ ಊರೊಳಗೆ? ಆ ನಿನ್ಗೆ ಯಾಕನೆ ಹೊಡ್ದ ವಾರಿವಣೆ ತಕಾಳಿವಣೆ ಬರ್ಲ ನಾಕ ನಾಲ್ಕು ಬರ್ಲಲ್ಲಿ ಬಿಟ್ಟಿದ್ರೆ ಸರಿ ಐತಿತ್ತಿಲ್ವಾ? ನೀನು ಜ್ಞಾನ ಎತ್ತಿತ್ತಿಲ್ವ ನಿನ್ಗೆ? ಅವನ ಕೈಲಿ ಯಾಕೆ ಹೊಡ್ಸ್ಕೊಳಕ್ ಹೋಗಿದ್ದೆ ದಡ್ ದಡ್ಡಿ ಹೆಂಗೆ? ಇನ್ನೇನು ಮಾಡಿದೊಡವ? ಈಗ ತುಂಬ ಕ್ಯಾಪಲ್ಕೆ ಹೊಡೆದ್ಬಿಟ್ಟಲ್ಲ ಓಪನ್ ನನ್ನ ಮಗ. ಅದಕ್ಕೆ ಕಂದೊಡವ, ಹೆಂಗಾರೆ ಮಾಡಿ ಒಕ್ಕಡೆಯಿಂದ ಎಲ್ಲರನ್ನೂ ಹಾಳು ಮಾಡ್ಕೊ ಬರ್ಬೇಕು. ಅವ್ರ ಸಂಸಾರಗಳನ್ನ ಹ್ಯಾಕ್ ಕೊಡ್ಸೋದಂತ ನಿಮ್ದಿಲ್ಲ ಕಂದೊಡವ. ನೀನೇನಾರು ಅನ್ಕೋ, ನಂಗೆ ನಿದ್ದೆನೇ ಬತ್ತಲ್ಲ ಕಂದೊಡವ, ನಿದ್ದೆ ಬತ್ತಲ್ಲ. ಬೇಳಗಾರ ನಿದ್ದೆ ಮಾಡಿಲ್ಲ. ಎದ್ದೆ ಅದಕ್ಕೆ ಹೊತ್ತಿಗೆ ಬಸ್ಗೆ ಬತ್ತುತ್ತಾನೆ ಇದ್ದೆ. ಹೋಗಿಲ್ಲ ಇನ್ನು ಹೋಯ್ಕಿಲ್ಲ ನಾನು. ಅವ್ರು ಏನಾರು ಮಾಡಿ ಆ ಶಿವಮ್ಮನ ಮಗಳ ಜೀವನ ಮೊದಲು ಹಾಳು ಮಾಡೋದಂತ ನಂಗೆ ಸಮಾಧಾನ ಇಲ್ಲ. ಒಂದು ಮಾಹಿತಿ ತಿಳಿದೀನಿ ಒಂದ. ಏನವ್ವ, ಏನು ಮಾಹಿತಿ? ಆ ಮದುವೆ ಮಾಡ್ಕೋಬೇಕಾದ್ರೆ ಶಿವಮ್ಮನಿಗೆ ದುಡ್ಡಿಲ್ದನೇ ದುಡ್ಡು, ಆಮೇಲೆ ವಾಚು, ಬಟ್ಟೆ, ಉಂಗುರ ಏನೋ ಕೇಳಿದ್ಲಂತಲ್ಲ ಇವಳು, ಅವೆಲ್ಲ ತೆಗೆದು ಕೊಟ್ಟಿರೋದು ಅವನು. ಕಾಸು ಎಲ್ಲ ಕೊಟ್ಟು ಮದುವೆ ಮಾಡ್ಕೊಂಡಿರೋದು ಕಣವ, ಯವ್ವನ್ ಕಾಣ್ದಂಗೆ. ಸರಿ ಕಣ್ಣ ಕವ್ವ, ಏನ್ ಸೀಮ್ಗಿಲ್ದ ಎಡ್ತಿ ಕಟ್ಕೊಂಡಿದ್ದ ನನ್ನ ಹಾಟ್ಗಳ ನೋಡ್ದ, ಯಾವ ಮೊಟ್ಟ ಬುದ್ಧಿ ಕಲ್ತವ್ನಿ ಅನ್ಬಿಟ್ಟು ದುಡ್ಡು ಕೊಟ್ಬಿಟ್ಟು ಮದುವೆ ಆಗಂತ ಮುಸುಡಿಯವ್ವ ಅದು. ಎಂತ ಬರ್ಗೆಟ್ ಕುಂತಿದ್ದ ಈ ನನ್ನ ಹಾಟ್ಗಳ ಇವನು. ಪರವಾಗಿಲ್ವಲ್ಲ, ಸುಮಾರಾಗ ಅವನೇ. ಆ ವಿಷಯ ಅವ್ರ ಅವ್ವನ್ ಗೊತ್ತಿಲ್ವಂತೋ? ಇಲ್ಲ, ಗೊತ್ತಿಲ್ಲ ಆ ವಿಷಯ. ಅದನ್ನ ನನಗೆ ಯಾರೋ ಮಾಹಿತಿ ಕೊಟ್ಟರು ನೋಡ್ಕೋ. ಅದೊಂದು ವಿಷಯ ಮಾಡಿಕೊಂಡು ಅವ್ರ ಮನೇಲಿ ಹೆಂಗೆ ಆಟ ಆಡಿಸ್ತೀನಿ, ಅವ್ರನ್ನ ಯಾವ ಥರ ಮನೆ ಹಾಳು ಮಾಡ್ತೀನಿ ಅಂತ ನೋಡ್ತಾ ಇರ್ದೊಡವ. ನನ್ನ ಕೂಟ ನನ್ನ ವಿರೋಧ ಕಟ್ಕೊಂಡ್ರೆ ನಾನು ಸುಮ್ಮನೆ ಬಿಟ್ಟುಡ ನಾನು ನಾನು ಹೆಂಗೆ ಬುದ್ಧಿ ಕಲಿಸ್ತೀನಿ ಅಂತ ತೋರಿಸ್ತೀನಿ ಸುಮ್ಕಿರಿಗೆ ನಾನು. ಅದು ಮಾಹಿತಿನೇ ತಂದಿದ್ದೀಯೇ ಅವ್ರ ಮನೆ ಯಾಕೆ ಕೊಡ್ಸಕ್ಕೆ? ಇದು ಒಂದೇ ಸಾಕು ಬುಡ್ನೆ. ಹೆಂಗು ತಮ್ಮನ ಮಗಳು ಮಗ ಸುಳ್ಳು ಹೇಳಕ್ಕಿಲ್ಲ ಸುಳ್ಳು ಹೇಳಕ್ಕಿಲ್ಲ ಅನ್ಕೊಂಡು ಮೆರೀತಾವಳೆ. ಇದೊಂದು ವಿಷಯ ಕಿವಿಗೆ ಹಾಕಿದ್ರೆ ಅಲ್ಲಿ ಮುಂದಕ್ಕೆ ಹುಳಿ ಹಿಂಡ್ದಂಗೆ ಆಯ್ತದೆ. ಮನೆ ಛಿದ್ರ ಛಿದ್ರ ಆಗಬೇಕು. ಅವ್ರ ಮನೆಗೆ ಯಾಕೆ ಕೊಟ್ಟು ಹೋಗ್ಬೇಕು? ಅದನ್ನ ನಮ್ಮ ಕಣ್ಣಲ್ಲಿ ನಾವು ನೋಡಬೇಕು ಕಣ್ಣೆ ಮಗ. ಹೆಂಗೋ ಒಳ್ಳೆ ಮಾಹಿತಿ ತರ ತಂದಿದೀಯ ಬುಡ್ನೆ. ಹೋಗ್ಬಿಟ್ಟು ಇವತ್ತಿಲ್ಲ ಅವರಿಬ್ರುವೆ. ಮಗಳಿಲ್ಲೇ ಇದ್ಲಲ್ಲ, ಈ ಹೋದ್ಲ? ಅಯ್ಯೋ ಥೂ, ತಿರ್ಕೆ ಬಾಯಿಲ ಮುನ್ನಾಕ. ಏನವ್ವ, ಏನು ಸಿಂಗಿಲ್ ಬಸ್ರಾಗಿದ್ದಾಳೆ ನಿಮ್ಮ ಮಗ. ಅದು ಯಾವ ಸೇಬ್ನ ಹಣ್ಣು, ಯಾವ ಕಿತ್ಲಿ ಹಣ್ಣು, ಹಣ್ಣು ರಾಸಿನೇ ಮಡಗ್ಬಿಟ್ಟವ್ರೆ ಕಣವ್ವ. ಏನು ಓಸಿ ಅಲ್ಲ, ಗಣ್ಣು ತತ್ತಾನೆ, ಇವನು ತಮ್ಮನು ತತ್ತಾನೆ. ತಂದು ತಂದು ತಿನ್ನಿಸಿ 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 ಏನು ಕೆಂದೊಂದು ತೊಳ್ಳೆಂಗೆ ಆಗೋಗಳೆ ಕಣ್ಣೆ ಮಗ, ಚಂದಾಗ ಆಗೋಳೆ. ನೆನ್ನೆ ದಿವಸ ಬಂದು ಕರ್ಕ ಹೋದ, ಅಲ್ಲಿ ಇಟ್ಟು ಮಾಡೋರಿಲ್ಲ ಅಂದ್ಬಿಟ್ಟೇನೋ ಕರ್ಕ ಹೋದ. ಇವರಿಬ್ರು ಗಂಡು ಎಡ್ತು ಇಲ್ಲ, ಇವರು ಕರ್ದೋಗವ್ರೆ. ಅದೆಲ್ಲ ಹೋಗವ್ರೆ. ಏನು ಮೂರು ಮೂರು ದಿವ್ಸಕ್ಕೂ ಅಲ್ಲಿ ಇಲ್ಲಿಗೆ ಅಂತ ಹೋಯ್ತಾ ಇರೋದೇ. ಈಗ ತಾನೇ ಹೋಗವ್ರೆ, ಅವ್ರು ಬರೋ ಸಂಧೆ ಆಯ್ತದೆ. ನಡಿ ಈಗ ಮನೆ ತವ ಅವಳೆ ಹೇಳದ. ನಿನಗೆ ನಾವೇನು ಅನ್ಯಾಯ ಮೋಸ ಮಾಡ್ತಾ ಇಲ್ಲ, ಇರೋ ವಿಷಯ ಹೇಳ್ತೇವೆ ಕಣವ. ನೋಡವ, ಈ ತರ್ಕಿ ಥರ ಹಿಂಗೆ ಆಗದೆ ಅಂತ ಹೇಳಕ್ಕಾಯ್ತದೆ ನಡ್ನೆ. ಹೇಳ್ಬಿಟ್ಟು ಸರಿಯಾಗಿ ಮಾಡೋಕ್ಕಾಯ್ತದೆ. ನಮ್ಮನ್ನು ವಿರೋಧ ಕಟ್ಕೊಂಡು ಬಂದ್ರೆ ಹೆಂಗಾಯ್ತದೆ ಅನ್ನೋದನ್ನ ಅರ್ಥ ಮಾಡಿಸ್ಬೇಕು ಕಣ್ಮೋಗ ಕಣವ. ಹೆಂಗಾರು ಮಾಡಿ ಆ ಮನೆ ಹಾಳು ಮಾಡ್ಬಿಟ್ಟು ಆ ಶಿವಮ್ಮನ ಮಗಳಿಗೆ ಒಂದು ಗತಿ ಕಾಣಿಸ್ಲೇಬೇಕು ಮುಂಡೆಗೆ. ದರದ್ರು ಮುಂಡೆ ಯಾವ ಥರ ಆಡ್ತಾಳೆ ಗೊತ್ತಾ? ಸಿದ್ದನ ಕುಟೆ ಮದುವೆಕಿಂತ ಮುಂಚೆ ಚಕ್ಕಂತ ಆಡ್ಕೊಂಡು ನಿಂತಿದ್ಲು. ಈ ಮಳ್ಳಿ ಹಂಗೆ ಏನೋ ಕಣ್ ಮಳ್ಳಿ ಹಂಗೆ ಆಡ್ತಾಳೆ ಕಂದಳವ. ಅವ್ರು ಹಾಡೋದು ನೋಡಿದ್ರೆ ಯಾವ ಥರ ಅನ್ಸ್ತದೆ ಗೊತ್ತಾ? ಕೂಲಿ ಮಾಡ್ಕೊಂಡ್ ಬಿದ್ದಾವೆ ಕಿತ್ತೋದ್ ಮುಂಡೆವು, ತಿನ್ನಕ್ಕೂ ಗೊತ್ತಿಲ್ಲ. ಈಗ ನೋಡಿ ಮಯ್ಯ ಚೆನ್ನಾಗಿರೋ ಸಿಗ್ಬಿಟ್ಟಾನೆ ಅಂದ್ಬಿಟ್ಟು ವಾಲಾಡು ವಾಲೆ ಕಳ್ಕೊತಾಳೆ ತಿರ್ಕೆ ಮುಂಡೆ. ನಮ್ಮಷ್ಟಿದೆ ಬದುಕು ಬೇಡ ಅವ್ರಿಗೆ. 10 ಎಕರೆ ಜಮೀನು ಮಡಿಕೊಂಡು ನಾನೇ ಹೆಂಗಿದಾನು ಹೆಂಗಿದನ್ ದೊಡ ಅವ್ರಂಗಡ ದೊಡವೆ ತಿರ್ಕೆ ಮುಂಡವ್ರಂಗೆ ಆಡ್ತವೆ. ಶಿವಮ್ಮ ಎಷ್ಟು ಮಿಕ್ ಮಿರೋಗಳೇ ಗೊತ್ತವಳು, ಅವಳೇನು ಸಾಮಾನ್ಯದಳಲ್ಲ, ಮಿಕ್ ಮಿರೋ ಕುಂತವಳೆ. ಅವಳಿಗೆ ಅದ ಹಾಕ್ಬೇಕು ಅಂದ್ರೆ ಇಲ್ಲಿ ಮಗಳು ಮಗಳು ಭಾಳ ಹಾಳಾದ್ರೆ ಅಲ್ಲಿ ಸರಿಯಾಗತ್ತು, ಇಲ್ಲ ಅಂದ್ರೆ ಅವಳು ಹಿಡಿಯೋಕ್ಕಾಗಿಲ್ಲ. ಏನು ತೇಲ್ತಾವಳೆ, ಒಳ್ಳೆ ಅಳಿಮೈ ಸಿಕ್ಬಿಟ್ಟವನೆ ಅಂದ್ಬಿಟ್ಟು ತೇಲಿ ಮುಲುಕ್ತಾ ಕುಂತವಳೆ ದರದ್ರ ಮುಂಡೆ. ಮಾಡ್ದೆ ಸುಮ್ಕಿರು, ಗೊತ್ತಾಯ್ತದ ಅವಳ ಬುದ್ಧಿಯೇ. ಅವಳಿಗೆ ಯಾವ ಕೆಲಸ ಮಾಡಬೇಕು ಅಂತ ನಂಗೂ ಚೆನ್ನಾಗಿ ಗೊತ್ತಕ್ಕಂತೆ ಮಾಡ್ತೀನಿ. ಯೋಗ್ಯತೆಗೆ ಇಷ್ಟು ಬೆಂಕಿ ಇಕ್ಕ ನಾನು ಕುಟೆ ನನಗೆ ನನ್ನೇ ಹೇಳ್ಬಿಟ್ಟು ಸಿದ್ದನ್ ಕುಟ್ಟಿ ಹೊಡೆಸ್ತಾಳೆ, ಅವಳು ಹೊಡಿತಾಳೆ, ಇವಳ ಕೈಲಿ ಹೊಡೆಸ್ತಾಳೆ. ನಾನು ಬಿಟ್ಟು ಬಿದ್ದಿದ್ದ ದೊಡವ ಎಲ್ಲರ ಕೈಲಿ ಹೊಡ್ಸ್ಕೊಳಕ್ಕೆ ನಾನು. ಯಾಕವ್ವ ಹೊಡೆದವ್ರು ನಿನ್ಗೆ? ಅವ್ರ ಬಾಯಲ್ಲಿ ಮಣ್ಣಾಕ ಬರ್ಬಾರ್ದು ಬಂದೋಗ, ಅವ್ರು ಯಾಕೆ ಕುಟ್ಟೋಗ, ಅವ್ರ ಸ್ಥಿತಿ ಮಾಡ. ನನ್ನ ಮಗಳು ಸುದ್ದಿಗೆ ಹೋದ್ರು ಮಾತ್ರ ನಾನು ಸುಮ್ಮನೆ ಇರಕ್ಕಿಲ್ಲ. ನಾನು ಸರಿಯಾಗಿ ಇಳಿಸ್ತೀನಿ. ನೀನು ಎದ್ರುಕಬೇಡ್ದು ಕಣವ. ಯಾಕೆ ಎದ್ರುಕಂಡಿಗೆ ನೀನು? ಇಳಿಸು ಸರಿಯಾಗಿ ಮೂರ್ವದಿಯ. ಇಳ್ಸಕ್ಕಾಯ್ತಿಲ್ವ ನೀನು? ಸರಿಯಾಗಿ ಮೂರ್ವದಿ ಇಳಿಸು ಮುಂಡೆ ಮಕ್ಳಿಗೆ. ದರದ್ರ ಬಾಯಲ್ಲಿ ಮುಣ್ಣಾಕ ಅವ್ರನ್ನ. ಅವ್ರ ಜಲ್ಮುಗ್ ಬೆಂಕಿ ಇಕ್ಕ ಮಾನ್ಗೆಟ್ ಮುಂಡೆವು. ಬಾಣೆ ಮಗ, ಯಾರು ಇಲ್ಲ ಮನೆ ತಾವು, ಹೋಗಿ ಹೊಂಟಾಕ್ಬಿಟ್ಟು ಬರಕಾಯ್ತದೆ. ಅದ್ನ ದೊಡವ, ಅವ್ರು ನಿಮ್ದೆ ಇರಕ್ ಬಿಡ್ಬಾರ್ದು ಕತೆ. ಅವ್ರು ನಿಮ್ದೆ ಹಾಳು ಹಾಳು ಮಾಡಕಂತ ನಂಗೆ ಸಮಾಧಾನ ಇಲ್ಲ ಕಂದೊಡವ. ಬಾಣೆ ಮಗ, ಸರಿಯಾದ ಕೆಲಸ ಮಾಡೋಕ್ಕಾಯ್ತದೆ ಬಾ, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.